ವಂದೇ ಮಾತರಮಂಬಿಕಾ ಭಗವತಿ ವಾಣಿ ರಮಾ ಸೇವಿತಾ ಕಲ್ಯಾಣೀಂ ಕಮನೀಯ ಕಲ್ಪಲತಿಕಾಂ ಕಂಚಾಸನಸ್ಯ ಪ್ರಿಯಾಂ ವೇದಾಂತ ಪ್ರತಿಪಾದ್ಯಮಾನ ವಿಭಂ ವಿದ್ಮನ್ಮನೋರಂಜಿನಿ ಶ್ರೀಚಕ್ರಾಂಕಿತರತ್ನಪೀಠ ನಿಲಯೇ ಶ್ರೀರಾಜರಾಜೇಶ್ವರಿ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆಗಸ್ಟ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ಧನಸ್ಸು ರಾಶಿಯವರಿಗೆ ಆಗಸ್ಟ್ ತಿಂಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನ ನೋಡೋಣ. ನಿಮ್ಮ ರಾಶ್ಯಾಧಿಪತಿಯಾದ ಗುರುಗ್ರಹ ಸಪ್ತಮ ಭಾವದಲ್ಲಿ ಸ್ಥಿತನಾಗಿರ್ತಾನೆ. ತುಂಬಾನೇ ಶುಭ. ಯಾಕಂದ್ರೆ ನಮ್ಮ ರಾಶ್ಯಾಧಿಪತಿಯ ದೃಷ್ಟಿ ನಮ್ಮ ಮೇಲಿದೆ ಅಂತಂದ್ರೆ ಅದೇ ಒಂದು ಸೌಭಾಗ್ಯ. ಯಾಕಂದ್ರೆ ಯಾವಾಗ್ಲೂ ನಮ್ಮನ್ನ ಕಾಪಾಡುವಂತಹವನು, ಆ ನಮಗೆ ಒಳ್ಳೆ ಯೋಚನೆಗಳನ್ನ ಕೊಡುವಂತವನು, ನಮ್ಗೆ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋ ತಿಳುವಳಿಕೆ ಕೊಡುವಂತಹವನು, ನಮ್ಮ ಮನಸ್ಸಿಗೆ ನೆಮ್ಮದಿ ಕೊಡುವಂತವನು ನಮ್ಮ ರಾಶ್ಯಾಧಿಪತಿನೇ ಆಗಿರ್ತಾನೆ. ಈ ಒಂದು ರಾಶ್ಯಾಧಿಪತಿ ಆದಂತಹ ಗುರುಗ್ರಹ ಅಂದ್ರೆ ಧನಸ್ಸು ರಾಶಿಯ ಅಧಿಪತಿ ಗುರುಗ್ರಹ, ಇವನು ಮಿಥುನ ರಾಶಿಯಲ್ಲಿ ಕುತ್ಕೊಂಡು ನಿಮ್ಮ ರಾಶಿಯನ್ನ ನೋಡ್ತಾ ಇದ್ದಾನೆ. ಹಾಗಾಗಿ ಆ ಅವನ ಜೊತೆನಲ್ಲಿ ಈ ವಿಶೇಷ ಏನಪ್ಪಾ ಅಂದ್ರೆ ಈ ತಿಂಗಳು ಶುಕ್ರ ಕೂಡ ಕುತ್ಕೊಂಡಿರ್ತಾನೆ. ಅದು ಇನ್ನು ವಿಶೇಷ. ಯಾಕಂದ್ರೆ ಶುಕ್ರ ನಿಮಗೆ ಲಾಭಾಧಿಪತಿ ಆಗಿರ್ತಾನೆ. ಅಂದ್ರೆ ನಿಮಗೆ ನಿಮ್ಮ ವ್ಯಾಪಾರದಲ್ಲಾಗಿರ್ಬಹುದು ಅಥವಾ ವ್ಯವಹಾರದಲ್ಲಿ ಆಗಿರಬಹುದು, ಯಾವುದ್ರಲ್ಲಾದ್ರೂ ನಿಮಗೆ ಲಾಭವನ್ನ ಕೊಡುವಂತಹವನು ಶುಕ್ರನಾಗಿರ್ತಾನೆ. ಜೊತೆಗೆ ಷಷ್ಠಾಧಿಪತಿ ಕೂಡ ಆಗಿರೋದ್ರಿಂದ ನಿಮ್ಮ ವೃತ್ತಿಗೂ ಕೂಡ ಅವನು ಕಾರಕನಾಗಿರ್ತಾನೆ. ಈ ಎರಡೂ ಗ್ರಹಗಳ ದೃಷ್ಟಿ ನಿಮ್ಮ ರಾಶಿ ಮೇಲಿರೋದ್ರಿಂದ ಈ ತಿಂಗಳಲ್ಲಿ ಸ್ವಂತ ಬಿಸ್ನೆಸ್ ಯಾರ್ಯಾರು ಮಾಡ್ತೀರೋ ಅವ್ರಿಗೆಲ್ಲ ತುಂಬಾ ಚೆನ್ನಾಗಿದೆ. ಯಾರ್ಯಾರು ಸ್ವಂತ ಉದ್ಯೋಗವನ್ನ ಮಾಡ್ತಾ ಇದ್ದೀರಾ, ನಿಮ್ಮ ಉದ್ಯೋಗದಲ್ಲಿ ನೀವು ಏನೇನೆಲ್ಲ ಅನ್ಕೊಳ್ತೀರಾ, ಇಷ್ಟು ಕೆಲ್ಸಗಳಾಗ್ಬೇಕು, ಇಷ್ಟು ಬೇಗ ಆಗ್ಬೇಕು ಅಂತ, ಕರೆಕ್ಟ್ ಆಗಿ ಅದೇ ತರ ಅಷ್ಟೇ ಬೇಗ ಆಗತ್ತೆ ಕೆಲಸಗಳು. ಜೊತೆಗೆ ಗುರುದೃಷ್ಟಿ ಇರೋದ್ರಿಂದ ದುಡ್ಡು ಕೂಡ ನಿಮಗ್ ಬರ್ತಾ ಇರತ್ತೆ. ಅಂದ್ರೆ ಆ ಹಣಕಾಸಿನ ಸಮಸ್ಯೆ ಇರೋದಿಲ್ಲ. ಹಾಗೆ ಹಣಕಾಸಿನ ಸಮಸ್ಯೆ ಇದ್ದವರಿಗೆ ಅದು ನಿವಾರಣೆ ಕೂಡ ಆಗತ್ತೆ. ನೀವೇನ್ ಇನ್ವೆಸ್ಟ್ ಮಾಡಿರ್ತೀರೋ ಅದಕ್ಕೆ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಒಂದು ಫಲ ಕೂಡ ಇರುತ್ತೆ. ಹಾಗೆ ಬೇರೆಯವರಿಗೆ ಕೊಟ್ಟಿರುವಂತಹ ಹಣ ವಾಪಸ್ ಬರುವಂತದ್ದು ಕೂಡ ಆಗುತ್ತೆ. ಜೊತೆಗೆ ಗುರುದೃಷ್ಟಿ ಇರೋದ್ರಿಂದ ಹೊಸ ವಿಚಾರಗಳನ್ನ ಕಲಿತೀರಾ ಈ ತಿಂಗಳಲ್ಲಿ. ಶುಕ್ರ ಕೂಡ ಇರೋದ್ರಿಂದ ಕಲೆಗೆ ಕಾರಕ, ವಿಶೇಷವಾಗಿ ಕಲೆಯಲ್ಲಿ ಹೆಚ್ಚು ಆಸಕ್ತಿ. ಈ ತಿಂಗಳಲ್ಲಿ ಸ್ವಲ್ಪ ಜಾಸ್ತಿ ಮನರಂಜನೆಗಳನ್ನ ಇಷ್ಟಪಡ್ತೀರಾ. ಹಾಗೆ ಕೆಲವು ಒಂದು ಕಲೆಗೆ ಸಂಬಂಧಪಟ್ಟಂತೆ ಸಂಗೀತ, ನೃತ್ಯ ಇವುಗಳ ಕಡೆಗೆ ಜಾಸ್ತಿ ಗಮನ ಹೋಗುತ್ತೆ. ಅದನ್ನೆಲ್ಲ ಕೇಳ್ಬೇಕು ಅಥವಾ ಕಲಿಬೇಕು ಅಂತ ಆಸೆಗಳು ಬರಬಹುದು. ಆ ಇನ್ನು ನಿಮ್ಗೆ ಆ ಧನ ಸ್ಥಾನಾಧಿಪತಿ ಶನಿಗ್ರಹ. ಈ ಶನಿಗ್ರಹ ಚತುರ್ಥ ಭಾವದಲ್ಲಿ ಸ್ಥಿತನಾಗಿರೋದ್ರಿಂದ ಈ ಶನಿಯನ್ನ ಮಂಗಳ ನೋಡ್ತಾ ಇದ್ದಾನೆ. ಪಂಚಮಾಧಿಪತಿ ಮಂಗಳ ಗ್ರಹ ನೋಡ್ತಾ ಇದ್ದಾನೆ. ಮಂಗಳ ದಶಮದಲ್ಲಿರ್ತಾನೆ ಈ ತಿಂಗಳು ದಿಗ್ಬಲನಾಗಿ. ಹಾಗಾಗಿ ಹಣಕಾಸಿನ ವಿಷಯದಲ್ಲಿ ತುಂಬಾ ಅನುಕೂಲಗಳಿದೆ. ವಿಶೇಷವಾಗಿ ಕೃಷಿಯನ್ನ ನಂಬಿ ಬದುಕ್ತಾ ಇರೋರ್ಗೆ ತುಂಬಾನೇ ಒಳ್ಳೆ ಟೈಮ್, ಅಂದ್ರೆ ತುಂಬಾ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ನಾಲ್ಕನೇ ಮನೆಯನ್ನ ಕೃಷಿಯ ಭಾವ, ಕೃಷಿ ಮಾಡ್ಬೇಕು ಅಂದ್ರೆ ನಾಲ್ಕನೇ ಮನೆ ನೋಡ್ಲೇಬೇಕು. ನಾಲ್ಕನೇ ಮನೆ ಚೆನ್ನಾಗಿದ್ರೆ ಮಾತ್ರ ನಿಮ್ಗೆ ಕೃಷಿ ಆ ಅಥವಾ ಏನು ನೀವು ಜಮೀನು ಇತ್ಯಾದಿಗಳನ್ನ ಇಟ್ಕೊಂಡು ರೈತರಾಗಿ ನೀವು ಅದರಲ್ಲಿ ಸಕ್ಸಸ್ ಪಡೆಯೋದಕ್ಕೆ ಕಾರಣ. ಆ ಈ ನಾಲ್ಕನೇ ಮನೆಯಲ್ಲಿ ಶನಿ ಇದ್ದಾನೆ. ಶನಿ ಕೃಷಿಗೆ ಕಾರಕ. ಅಂದ್ರೆ ಯಾಕಂದ್ರೆ ಈ ರೈತರನ್ನ ನೀವು ಗಮನಿಸಿ, ಅವರು ತುಂಬಾ ಹಾರ್ಡ್ ವರ್ಕ್ ಮಾಡ್ತಾರೆ. ಅವ್ರಿಗೆ ರೆಸ್ಟ್ ಅನ್ನೋದೇ ಇರೋದಿಲ್ಲ ಅಲ್ವಾ? ಅವ್ರು ತುಂಬಾ ಕೆಲಸ ಮಾಡ್ತಾರೆ. ಆ ರೀತಿ ಒಂದು ಕೆಲಸ ಮಾಡೋದಕ್ಕೆ ಅವ್ರಿಗೆ ಒಂದು ಅಷ್ಟು ಕೆಲಸದ ಕಡೆ ಗಮನ ಕೊಡುವಂತವ್ರು ಶನಿ ಗ್ರಹ ಆಗಿರ್ತಾನೆ. ಇನ್ನು ಮಂಗಳ ಗ್ರಹ ಕೂಡ ಕೃಷಿಗೆ ಕಾರಕ. ಯಾಕಂದ್ರೆ ಮಂಗಳ ಬಂದು ಭೂಮಿಪುತ್ರ, ರೈತ ಕೂಡ ಭೂಮಿಪುತ್ರನೇ. ಯಾಕಂದ್ರೆ ಭೂಮಿಯನ್ನ ನಂಬಿ ಬದುಕುವಂತವನಾಗಿರ್ತಾನೆ. ಇನ್ನು ಪಶು ಸಂಗೋಪನೆ, ಕೃಷಿಯನ್ನ ಮಾಡುವಂತವ್ರು ಯೂಶಲ್ ಆಗಿ ಹಸು ಸಾಕಾಣಿಕೆ, ಕುರಿ ಸಾಕಾಣಿಕೆ ಇಂಥದ್ದೆಲ್ಲ ಮಾಡೇ ಮಾಡ್ತಾರೆ. ಈ ಪಶು ಸಂಗೋಪನೆಗೆ ಶನಿ ಕಾರಕನಾಗಿರ್ತಾನೆ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಕೃಷಿ ಅಂತ ಕೂಡಲೇ ನಾಲ್ಕನೇ ಮನೆ ಶನಿ, ಕುಜ ಇವರೆಲ್ಲ ತುಂಬಾ ಇಂಪಾರ್ಟೆಂಟ್. ಈಗ ನಾಲ್ಕನೇ ಮನೆಯಲ್ಲಿ ಶನಿ ಇದ್ದಾನೆ. ಶನಿಯನ್ನ ಮಂಗಳ ಗ್ರಹ ದಶಮದಲ್ಲಿ ಕುತ್ಕೊಂಡು ನೋಡ್ತಾ ಇದ್ದಾನೆ. ದಶಮದಲ್ಲಿ ಮಂಗಳ ದಿಗ್ಬಲನಾಗಿರ್ತಾನೆ. ಹಾಗಾಗಿ ಕೃಷಿಕರಿಗೆ ಈ ತಿಂಗಳು ತುಂಬಾ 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 ಒಳ್ಳೆ ಟೈಮ್ ಆಗಿರುತ್ತೆ. ಹಾಗೆ ನಿಮಗೆ ತೃತೀಯ ಭಾವಾಧಿಪತಿ ಶನಿ ಆಗಿದ್ದು ನಾಲ್ಕನೇ ಮನೆಯಲ್ಲಿರೋದ್ರಿಂದ ಮನೆಗೆ ಆ ಸ್ವಲ್ಪ ಸ್ನೇಹಿತರು ಅಥವಾ ಬಂಧುಗಳ ಆಗಮನ ಜಾಸ್ತಿ ಇದೆ. ಈಗ ಆಲ್ರೆಡಿ ಜಾಸ್ತಿ ಆಗಿದೆ. ಮಾರ್ಚ್ ತಿಂಗಳಿಂದ ನಿಮ್ ಮನೆಗೆ ಬರೋರ್ ಸಂಖ್ಯೆ ಜಾಸ್ತಿ ಆಗಿದೆ, ನೀವು ಅಬ್ಸರ್ವ್ ಮಾಡಿ. ಅಥವಾ ಹೊಸ ಸ್ನೇಹಿತರು ಸಿಗ್ತಾ ಇದ್ದಾರೆ, ಹೊಸ ಹೊಸ ಮಿತ್ರರು ಸಿಗ್ತಾ ಇದ್ದಾರೆ, ಅಥವಾ ನಿಮ್ ಸಂಬಂಧಿಕರ ಜೊತೆ ಮುಂಚೆ ನೀವು ಚೆನ್ನಾಗಿ ಕಾಂಟ್ಯಾಕ್ಟ್ ಇರ್ಲಿಲ್ಲ, ಬಟ್ ಈಗ ನೀವು ಚೆನ್ನಾಗಿ ಮಾತಾಡ್ತಾ ಇದ್ದೀರಾ, ಅಥವಾ ಅವರೇ ನಿಮ್ಮನ್ನ ಮಾತಾಡ್ಸ್ಕೊಂಡ್ ಬರ್ತಾ ಇದ್ದಾರೆ, ಆ ಈ ತರ. ಅಥವಾ ಹೊಸ ವ್ಯಕ್ತಿಗಳು ನಿಮ್ಮನ್ನ ಹುಡುಕೊಂಡ್ ಬರುವಂತದ್ದು ಅಥವಾ ಮಾತಾಡ್ಸೋಂಥದ್ದು, ಇದೆಲ್ಲ ಸಹಜವಾಗಿ ಈ ತಿಂಗಳಲ್ಲಿ ಏನಪ್ಪಾ ಅಂತಂದ್ರೆ ಮನೆಗ್ ಬರ್ತಾರೆ ಹೊಸ ವ್ಯಕ್ತಿಗಳು ಅಥವಾ ಹೊಸದಾಗಿ ಪರಿಚಯ ಆದ ಸ್ನೇಹಿತರು. ಒಂದ್ ರೀತಿ ಆ ಒಳ್ಳೆ ಒಂದು ವಾತಾವರಣ ಇರುತ್ತೆ ಮನೆಯಲ್ಲಿ, ಸಮಾಧಾನ ನೆಮ್ಮದಿ ಇರುತ್ತೆ ಅಂತ ಹೇಳ್ಬೋದು. ಬಟ್ ಕೆಲ್ಸದ ಕಡೆ ಸ್ವಲ್ಪ ಜಾಸ್ತಿ ಟೆನ್ಷನ್ ತಗೊಳ್ತೀರಾ ಅಷ್ಟೇ, ಬೇರೆ ಏನು ತೊಂದ್ರೆ ಇಲ್ಲ. ಇನ್ನು ಪಂಚಮಾಧಿಪತಿ ಕೂಡ ನಿಮ್ಗೆ ಮಂಗಳ ಆಗಿದ್ದು ದಶಮದಲ್ಲಿರೋದ್ರಿಂದ ಆ ವಿದ್ಯಾರ್ಥಿಗಳಿಗೆ ತುಂಬಾನೇ ಚೆನ್ನಾಗಿದೆ. ಅಂದ್ರೆ ಪರೀಕ್ಷೆಗಳನ್ನ ಬರಿತಾ ಇರುವಂತವ್ರಿಗೆ ತುಂಬಾನೇ ಚೆನ್ನಾಗಿದೆ. ಯಾಕಂದ್ರೆ ಇಲ್ಲಿ ಬರವಣಿಗೆ ಕಾರಕ ಶನಿ ಆಗಿದ್ದು ಅವನು ಗುರು ಮನೆಯಲ್ಲೇ ಕುತ್ಕೊಂಡಿದ್ದಾನೆ. ಹಾಗಾಗಿ ಪರೀಕ್ಷೆಗಳನ್ನ ಬರಿತಾ ಇರೋರ್ಗೆ ತುಂಬಾ ಚೆನ್ನಾಗಿದೆ. ಷಷ್ಠಾಧಿಪತಿ ಶುಕ್ರ ಗ್ರಹ ಗುರುವಿನ ಜೊತೆಯಲ್ಲೇ ಸ್ಥಿತನಾಗಿರೋದ್ರಿಂದ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವಂತವ್ರಿಗೆ, ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡುವಂತವ್ರಿಗೆ ತುಂಬಾ ಚೆನ್ನಾಗಿದೆ. ಕೆಲಸದಲ್ಲಿ ಒಂದು ಒಳ್ಳೆ ರೀತಿಯ ಬದಲಾವಣೆಗಳಾಗುವ ಸಾಧ್ಯತೆಗಳಿದೆ. ಪ್ರಮೋಷನ್ಗೋಸ್ಕರ ಪ್ರಯತ್ನ ಮಾಡ್ತಿದ್ರೆ ಪ್ರಮೋಷನ್ ಸಿಗುವಂತಹ ಸೂಚನೆಗಳು ನಿಮ್ಗೆ ಕಂಡು ಬರುತ್ತೆ. ಇನ್ನು ನಿಮ್ಗೆ ಆ ರವಿ ಗ್ರಹ ಅವನು ಅಷ್ಟಮದಲ್ಲಿ ಕುತ್ಕೊಂಡಿರ್ತಾನೆ. ನೋಡಿ, ಅಷ್ಟಮದಲ್ಲಿ ಹದಿನಾರನೇ ತಾರೀಕುವರೆಗೂ ಕುತ್ಕೊಂಡಿರ್ತಾನೆ. ಅಲ್ಲಿವರೆಗೂ ಸ್ವಲ್ಪ ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ಕಷ್ಟದ ಸಮಯ. ಕಷ್ಟದ ಸಮಯ ಅಂದ್ರೆ ಏನಾಗ್ಬೋದು ಅಂತಂದ್ರೆ ಸ್ವಲ್ಪ ನಿಮ್ಮ ಮೇಲಧಿಕಾರಿಗಳಿಂದ ಒಂಚೂರು ಕಿರಿಕಿರಿ ಆಗಬಹುದು. ಬೇಕು ಅಂತ ನಿಮ್ಮನ್ನೇ ಟಾರ್ಗೆಟ್ ಮಾಡಿ ಒಂದಷ್ಟು ಹೊರೆಯನ್ನ, ಕೆಲಸದ ಹೊರೆಯನ್ನ ನಿಮ್ಮ ಮೇಲೆ ಹಾಕ್ಬೋದು, ಅಥವಾ ವಿಪರೀತ ಜವಾಬ್ದಾರಿಗಳನ್ನ ಕೊಡುವಂಥದ್ದು, ಈ ತರ ಎಲ್ಲ ಆಗುತ್ತೆ. ಇದು ಹದಿನಾರನೇ ತಾರೀಕುವರೆಗೂ ಹಿಂಗಾಗುತ್ತೆ. ಹದಿನೇಳನೇ ತಾರೀಕಿಗೆ ಸೂರ್ಯಗ್ರಹ ಸಿಂಹರಾಶಿಗೆ ಬಂದ್ಬಿಡ್ತಾನೆ. ಅದಾದ್ಮೇಲಿಂದ ನಿಮ್ಗೆ ಅದು ಇದು ಕೆಲಸ ಬಂದು ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ಮಾತ್ರ ಅನ್ವಯ ಆಗುತ್ತೆ, ಬೇರೆಯವ್ರಿಗೆಲ್ಲ. ಹದಿನೇಳನೇ ತಾರೀಕಿನ ನಂತರ ಗವರ್ಮೆಂಟ್ ಜಾಬಲ್ಲಿರೋರ್ಗೆ ಕೆಲಸದಲ್ಲಿರೋ ಸಮಸ್ಯೆಗಳು ನಿವಾರಣೆ ಆಗ್ಬಿಡುತ್ತೆ. ಬಟ್ ಅಲ್ಲಿವರೆಗೂ ಸ್ವಲ್ಪ ಸಮಸ್ಯೆ ಇರುತ್ತೆ. ಅದಕ್ಕೆ ನೀವು ಆದಿತ್ಯ ಹೃದಯ ಮಂತ್ರವನ್ನ ಹೇಳ್ಕೋಬೇಕಾಗತ್ತೆ. ಮತ್ತೆ ಧನಸ್ಸು ರಾಶಿಯವರಿಗೆ ನಿಮ್ ತಂದೆ ವಿಚಾರದಲ್ಲಿ ಒಂದ್ ಸ್ವಲ್ಪ ತೊಂದರೆಗಳಾಗೋ ಸಾಧ್ಯತೆ ಇದೆ. ಯಾಕಂದ್ರೆ ನಿಮ್ಗೆ ಪಿತೃಸ್ಥಾನಾಧಿಪತಿ ರವಿ ಗ್ರಹ. ನೋಡಿ, ಪಿತೃಭಾವದಲ್ಲಿ ಈಗ ಆಲ್ರೆಡಿ ಕೇತು ಗ್ರಹ ಕುತ್ಕೊಂಡಿದ್ದಾನೆ. ಇನ್ನು ಪಿತೃಸ್ಥಾನಾಧಿಪತಿ ರವಿ ಅಷ್ಟಮದಲ್ಲಿ ಇರ್ತಾನೆ. ಅಂದ್ರೆ ಭಾವ ಭಾವಾಧಿಪತಿ ಎರಡು ಪೀಡಿತವಾಯ್ತು. ಇನ್ನು ಬುಧ ಕೂಡ ಅಷ್ಟಮದಲ್ಲಿ ಕುತ್ಕೊಂಡಿರ್ತಾನೆ. ಹಾಗಾಗಿ ನಿಮ್ಮ ತಂದೆಯ ಆರೋಗ್ಯದಲ್ಲಿ ಒಂದಷ್ಟು ಏರುಪೇರುಗಳು ಉಂಟಾಗುವ ಸಾಧ್ಯತೆ ಇರುತ್ತೆ. ಅಥವಾ ಅವ್ರ ವಿಷಯದಲ್ಲಿ ನಿಮ್ಗೆ ಏನಾದ್ರೂ ಬೇಸರಗಳಾಗಬಹುದು. ಈ ತರ ಪಿತ್ರಾರ್ಜಿತ ಆಸ್ತಿಯ ವಿಚಾರದಲ್ಲಿ ಏನಾದ್ರೂ ಸಮಸ್ಯೆಗಳಾಗಬಹುದು. ಅಥವಾ ನಿಮ್ಮ ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ, ಅಂದ್ರೆ ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಪಟ್ಟಂತೆ ಯಾರಾದ್ರೂ ಸ್ವಲ್ಪ ಕಿರಿಕಿರಿ ಮಾಡುವಂಥದ್ದು, ಈ ರೀತಿ ಒಂದಿಷ್ಟು ಸಮಸ್ಯೆಗಳು ಆಗುವ ಸಾಧ್ಯತೆಗಳಿರೋದ್ರಿಂದ ಮನೆಯಲ್ಲಿ ನಿಮ್ಮ ಹಿರಿಯರು, ತಂದೆ ಇವರುಗಳ ಒಂದು ಆರೋಗ್ಯದ ಕಡೆಗೆ ಸ್ವಲ್ಪ ಹೆಚ್ಚು ಜವಾಬ್ದಾರಿ ತಗೊಳ್ಳಿ. ಅಂದ್ರೆ ಸಣ್ಣ ಪುಟ್ಟ ಹೆಲ್ತ್ ಇಶ್ಯೂ ಇರುವಾಗ್ಲೇ ನೀವು ಟ್ರೀಟ್ಮೆಂಟ್ ಕೊಡ್ಸೋವಂಥದ್ದು, ಆಸ್ಪತ್ರೆ ಕರ್ಕೊಂಡು ಹೋಗುವಂಥದ್ದು ಇದನ್ನ ಮಾಡಿ. ಯಾಕಂದ್ರೆ ಹದಿನಾರನೇ ತಾರೀಕುವರೆಗೂ ಟೈಮ್ ಚೆನ್ನಾಗಿಲ್ದಿರೋದ್ರಿಂದ ಬೇರೆ ಬೇರೆ ತರ ಸಮಸ್ಯೆಗಳಾಗಬಹುದು. ಸ್ವಲ್ಪ ಈ ವಿಷಯದಲ್ಲಿ ಒಂಚೂರು ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ. ಇನ್ನು ನಿಮಗೆ ಲಾಭಾಧಿಪತಿ ಶುಕ್ರನೇ ಆಗಿ ಸಪ್ತಮದಲ್ಲಿರೋದ್ರಿಂದ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗೆ ತುಂಬಾನೇ ಚೆನ್ನಾಗಿದೆ. ಅಂದ್ರೆ ಓನ್ ಆಗಿ ನೀವೇ ಬಿಸ್ನೆಸ್ ಮಾಡ್ತಾ ಇರೋರ್ಗೆ ಎಷ್ಟು ಚೆನ್ನಾಗಿದೆಯೋ ಅದಕ್ಕಿಂತ ಜಾಸ್ತಿ ಪಟ್ಟು ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗೆ ಚೆನ್ನಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ನಿಮ್ಮ ರಾಶಿನಲ್ಲಿ ಯಾವ ಗ್ರಹನೂ ಇಲ್ಲ, ಅದೇ ಸಪ್ತಮದಲ್ಲಿ ಎರಡು ಶುಭ ಗ್ರಹಗಳಿದ್ದಾರೆ, ಶುಕ್ರ ಮತ್ತು ಗುರು. ಮೇಲಾಗಿ ನಿಮ್ ರಾಶ್ಯಾಧಿಪತಿನೇ ಹೋಗಿ ಏಳನೇ ಮನೇಲಿದ್ದಾನೆ. ಅಂದ್ರೆ ನಿಮ್ಮ ರಾಶ್ಯಾಧಿಪತಿ ಹೋಗಿ ಏಳನೇ ಮನೇಲಿದ್ರೆ ಆ ಭಾವ ತುಂಬಾ ಪವರ್ಫುಲ್ ಆಗುತ್ತೆ. ಹಾಗಾಗಿ ನಿಮ್ಮ ಪಾರ್ಟ್ನರ್ ಕಡೆಯಿಂದ ಉತ್ತಮವಾದಂತಹ ಒಂದು ಕೆಲಸ ಆಗಿರ್ಬೋದು, ಅವ್ರು ಕೊಡೋ ಕೆಲವೊಂದು ಉಪಾಯಗಳಾಗಿರ್ಬೋದು, ಒಂದಿಷ್ಟು ಕೆಲಸದಲ್ಲಿ ಅವ್ರ ಅವ್ರು ಮಾಡುವಂತ ಬದಲಾವಣೆಗಳಾಗಿರ್ಬೋದು, ನಿಮ್ಗೆ ಏನಾಗುತ್ತೆ ಅಂದ್ರೆ ಬಿಸ್ನೆಸ್ ಅಲ್ಲಿ ಲಾಭ ಬರೋದಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗೆ ತುಂಬಾನೇ ಚೆನ್ನಾಗಿದೆ.
ಒಟ್ಟಾರೆಯಾಗಿ ಹೇಳೋದಾದ್ರೆ ಧನಸ್ಸು ರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಆದ್ರೆ ಇಲ್ಲಿ ನಾಲ್ಕನೇ ಮನೆಯಲ್ಲಿ ಶನಿ ಬಂದಿರೋದ್ರಿಂದ ಯಾವ್ದಾದ್ರು ಒಂದು ವಿಚಾರದಲ್ಲಿ ಮನಸ್ಸಿಗೆ ಬೇಸರ ಕೊಡ್ತಾ ಇರ್ತಾನೆ, ಒಂಟಿತನ ಸ್ವಲ್ಪ ಕಾಡತ್ತೆ. ನಾಲ್ಕನೇ ಮನೆ ಬಂದು ಮನಃಶಾಂತಿ. ಕೆಲವೊಂದ್ಸಲ ಏನಾಗುತ್ತೆ, ಕೆಲವ್ರಿಗೆ ತುಂಬಾ ಜನ ಇರ್ತಾರೆ, ಎಲ್ರು ಇರ್ತಾರೆ, ಎಲ್ರು ಇದ್ರು ಒಂಟಿ ಅನ್ನೋ ತರ ಫೀಲ್ ಆಗ್ತಾ ಇರುತ್ತೆ. ಕೆಲವ್ರಿಗೆ ಯಾರು ಇಲ್ದೆ ಒಂಟಿ ಅಂತ ಅನಿಸ್ತಾ ಇರ್ತಾರೆ. ಬಟ್ ಎರಡಕ್ಕೂ ವ್ಯತ್ಯಾಸ ಇಷ್ಟೇನೆ, ಎಲ್ರು ಇದ್ರು ನಿಮ್ ಕಡೆ ಗಮನ ಕೊಡೋರು ಇರಲ್ಲ, ಅವಾಗ ನೀವು ಒಂಟಿನೇ. ಯಾರು ಇರಲ್ಲ, ಅವ್ರು ಒಂಟಿ ಅಂತಾನೆ ಅನ್ಸತ್ತೆ. ಬಟ್ ಏನಂದ್ರೆ ನಮ್ ಜೊತೆಗೆ ಭಗವಂತ ಇದ್ದಾನೆ ಅಂತ ನಾವು ಫೀಲ್ ಮಾಡ್ಕೊಳ್ಳೋದಿದೆಯಲ್ಲ, ಇದು ಯಾವತ್ತಿಗೂ ನಮ್ಗೆ ಒಂಟಿತನವನ್ನ ಕೊಡೋದಿಲ್ಲ. ಯಾಕಂದ್ರೆ ಪ್ರತಿ ಕ್ಷಣ ಪ್ರತಿ ದಿನ ನಮ್ ಜೊತೆ ದೇವರು ಇದ್ದಾನೆ ಅನ್ನುವಂತಹ ಸೂಚನೆಗಳು ತುಂಬಾ ನಮ್ಗೆ ಸಿಗ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಒಂಚೂರು ಡಿಸ್ಟರ್ಬ್ ಆಗ್ತಾ ಇರುತ್ತೆ ಮನ್ಸು. ಶನಿವಾರ ಶನಿವಾರ ಎಳ್ಳೆಣ್ಣೆ ದೀಪ ಹಚ್ಚಿ, ಅಂದ್ರೆ ಅಶ್ವತ್ಥ ವೃಕ್ಷದ ಹತ್ರ ಎಳ್ಳೆಣ್ಣೆ ದೀಪ ಹಚ್ಚಿ. ಇದರಿಂದ ನಿಮ್ಮ ಮನಸ್ಸಿನಲ್ಲಿರುವಂತಹ ಒಂದು ಬೇಸರ ಆಗಿರ್ಬೋದು, ದುಃಖ ಆಗಿರ್ಬೋದು ಕಡಿಮೆ ಆಗುತ್ತೆ. ಮತ್ತೆ ಈ ತಿಂಗಳು ಕಂಪಲ್ಸರಿ ಡೈಲಿ ಆದಿತ್ಯ ಹೃದಯ ಮಂತ್ರ ಹೇಳಲೇಬೇಕು ನೀವು. ಸೂರ್ಯ ಅಷ್ಟಮದಲ್ಲಿರೋದ್ರಿಂದ ಆದಿತ್ಯ ಹೃದಯ ಮಂತ್ರ ಹೇಳ್ಕೊಳ್ಳಿ. ಇಲ್ಲಾಂದ್ರೆ ಸ್ವಲ್ಪ ಆರೋಗ್ಯದಲ್ಲೂ ತೊಂದರೆಗಳು ಬಂದ್ಬಿಡುತ್ತೆ. ಬೆನ್ನು ನೋವು ಇದ್ರೆ ಅದು ಜಾಸ್ತಿ ಆಗುವಂಥದ್ದು, ಮತ್ತೆ ಬಿ ಪಿ ವೇರಿಯೇಷನ್ ಆಗುವಂಥದ್ದು, ಅಥವಾ ಶುಗರ್ ಇತ್ತು ಅಂದ್ರೆ ಅದು ಜಾಸ್ತಿ ಆಗಬಹುದು. ಹಾಗಾಗಿ ಆದಿತ್ಯ ಹೃದಯ ಮಂತ್ರ ಹೇಳ್ಕೊಳ್ಳಿ, ಮತ್ತೆ ಗುರು ಪಾದುಕ ಮಂತ್ರವನ್ನು ಕೂಡ ಹೇಳ್ಕೊಳ್ಳಿ. ಇದೆಲ್ಲ ಪರಿಹಾರಗಳು ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಎಲ್ಲರಿಗೂ ಶುಭವಾಗಲಿ.